ಇನ್ನು ಶಿವಮೊಗ್ಗದಲ್ಲಿ ಬಿಜೆಪಿ ಅಭ್ಯರ್ಥಿ ರಾಘವೇಂದ್ರ ಪ್ರಚಾರ ನಡೆಸಿದರು. ಶಿವಮೊಗ್ಗದಿಂದ ವಲಸೆ ಹೋದವರ ಜೊತೆ ಸಭೆ ನಡೆಸಿದ್ದೇವೆ, ಬೆಂಗಳೂರಿಗೆ ವಲಸೆ ಹೋದವರ ಜೊತೆ ಸಭೆಯನ್ನು ನಡೆಸಿದ್ದೇವೆ. ಮತದಾರರ ಒಲವು ಬಿಜೆಪಿ ಪರ ಇದೆ ಎಂದಿದ್ದಾರೆ ರಾಘವೇಂದ್ರ. ಮೋದಿ ಅಲೆ ಇಲ್ಲ ಎಂಬ ವಿಪಕ್ಷದ ಹೇಳಿಕೆಗೂ ಕೂಡ ರಾಘವೇಂದ್ರ ಕಿಡಿಕಾರಿದ್ದಾರೆ. ಕಳೆದ ಚುನಾವಣೆಯಿಂದಲೂ ಇದನ್ನೇ ಕೇಳ್ತಾ ಬಂದಿದ್ದೇವೆ, ನಮಗೆ ಕಾರ್ಯಕರ್ತರ ಮೇಲೆ ವಿಶ್ವಾಸವಿದೆ ಎಂದರು ರಾಘವೇಂದ್ರ. ಮೋದಿ ಮೇಲೆ ವಿಶ್ವಾಸವಿದೆ, ವಿಕಸಿತ ಭಾರತದ ಕಲ್ಪನೆ ಇದೆ. ಯುದ್ಧ ಬಂದಾಗ ಶಸ್ತ್ರಾಭ್ಯಾಸ ಮಾಡುವಂತಹ ಕಾರ್ಯಕರ್ತರು ನಾವಲ್ಲ. ಶಿವಮೊಗ್ಗದ ಕ್ಷೇತ್ರದ ಮತದಾರರು ಬುದ್ಧಿವಂತರಿದ್ದಾರೆ ಅಂತ ರಾಘವೇಂದ್ರ ನುಡಿದಿದ್ದಾರೆ. ಯಾವ ಸಂದರ್ಭದಲ್ಲಿ ಯಾವ ತೀರ್ಮಾನ ಕೈಗೊಳ್ಳಬೇಕು ಅನ್ನೋದು ಅವರಿಗೆ ಗೊತ್ತಿದೆ. ಅಭಿವೃದ್ಧಿ ವಿಚಾರ ಬಿಟ್ಟು ವೈಯಕ್ತಿಕ ಟೀಕೆಗಳಲ್ಲಿ ಕಾಲ ಕಳೀತಾ ಇದ್ದಾರೆ. ಇದಕ್ಕೆ ಚುನಾವಣೆಯಲ್ಲಿ ಜನ ಮತದಾನದ ಮೂಲಕ ಉತ್ತರ ನೀಡಲಿದ್ದಾರೆ ಅಂತ ಬಿಜೆಪಿ ಅಭ್ಯರ್ಥಿ BY Raghavendra ಪ್ರಚಾರದ ಸಂದರ್ಭದಲ್ಲಿ ಹೇಳಿದ್ದಾರೆ.
ನಿನ್ನೆ ಬೆಂಗಳೂರಿನಲ್ಲಿ ಸಂಜೆ 4 ಗಂಟೆಗೆ ನಮ್ಮ ಶಿವಮೊಗ್ಗ ಕ್ಷೇತ್ರದ ಮತದಾರರು ಓಟ್ ಇಲ್ಲಿದೆ, ಉದ್ಯೋಗಕ್ಕೋಸ್ಕರ ಅಥವಾ ವಿದ್ಯಾಭ್ಯಾಸಕ್ಕೋಸ್ಕರ ಯಾರ್ಯಾರು ಹೊರಗಡೆ ಇದ್ದಾರೆ ಅವ್ರನ್ನ ಸೇರಿಸುವಂಥ ಒಂದು ಪ್ರಯತ್ನ ಆಗಿತ್ತು. ಸುಮಾರು ಒಂದು 4,000 ರಿಂದ 5,000 ಜನ ಕ್ರೀಮ್ ಆಫ್ the influencers ಅಂದರೂ ಕೂಡ ತಪ್ಪಾಗ್ಲಾರ್ದು, ಆ ಜನ ಸೇರಿದ್ರು. ತುಂಬ ಒಳ್ಳೆ ರೀತಿಯಂಥ ಚರ್ಚೆಗಳಾಯಿತು. ನಮ್ಮ ಜಿಲ್ಲೆಯ ಎಲ್ಲ ಗೌರವಾನ್ವಿತ ಶಾಸಕರು, ಮಾಜಿ ಶಾಸಕರು, JDSನ ಮುಖಂಡರ ಒಂದು ನೇತೃತ್ವದಲ್ಲಿ ಆ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿದೆ. ಮತ್ತು ಇನ್ನೊಂದು ವಿಶೇಷವಾಗಿ ನಾಳೆ 18ನೇ ತಾರೀಕಿಗೆ ನಾಮಪತ್ರವನ್ನು ಸಲ್ಲಿಸ್ತಾ ಇದ್ದೀನಿ. ಅಷ್ಟರೊಳಗೆ ಒಂದು ಅವರಿಗೆಲ್ಲ ವಿನಂತಿ ಮಾಡಿ ಆ ಒಂದು ನಾಮಪತ್ರಕ್ಕೆ ಸಲ್ಲಿಸೋಕ್ಕೆ ಕೂಡ ಬರಬೇಕು ಅಂತ ವಿನಂತಿಯನ್ನು ಮಾಡುವ ದೃಷ್ಟಿಕೋನವನ್ನು ಇಟ್ಕೊಂಡು ನಾನು ಮಾಡಿದ್ದೆ. ತುಂಬ ಒಳ್ಳೆ ರೀತಿಯಿಂದ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಇದು 4 ಎಲೆಕ್ಷನ್ಲು ಇದನ್ನೇ ಕೇಳ್ಕೊಂತ ಬಂದಿವಿ ಸರ್. ನಮಗೆ ವಿಶ್ವಾಸ ಇರೋದು ಕಾರ್ಯಕರ್ತರ ಬಗ್ಗೆ, ನಮಗೆ ವಿಶ್ವಾಸ ಇರೋದು ಮೋದಿಜಿ ಗ್ಯಾರಂಟಿ ಬಗ್ಗೆ, ನಮಗೆ ವಿಶ್ವಾಸ ಇರೋದು ವಿಕಸಿತ ಭಾರತದ ನಿನ್ನೆ ಮ್ಯಾನಿಫೆಸ್ಟೋ ಏನು ಬಿಡುಗಡೆ ಮಾಡಿದಾರಲ್ಲ ಅಂಬೇಡ್ಕರ್ ಜಯಂತಿ ದಿನ, ಅದ್ರ ಬಗ್ಗೆ ನಮಗೆ ವಿಶ್ವಾಸ ಇರೋದು. ಹಾಗೆ ಪಾಪ ವಿರೋಧ ಪಕ್ಷ ಸ್ನೇಹಿತರು ಏನೇ ಹೇಳಲಿ, ನಮ್ಮನ್ನು ಧೃತಿಗೆಡ್ಸೋಕೆ ಬರಲ್ಲ. ನಮಗೆ ಯುದ್ಧ ಬಂದ ಶಸ್ತ್ರಾಭ್ಯಾಸ ಮಾಡುವಂಥ ಪಕ್ಷ, ಜನ, ಕಾರ್ಯಕರ್ತರು ನಾವ್ಯಾರು ಕೂಡ ಅಲ್ಲ. ಏನೇ ನಾವು ಸತತವಾದಂಥ ಒಂದು ಜನರ ಮಧ್ಯೆ ಇದ್ದು ಅವರ ಪ್ರೀತಿ ವಿಶ್ವಾಸನ ಗಳಿಸಿ ಸಂಘಟನೆ ಒಂದು ಚೌಕಟ್ಟಿನಲ್ಲಿ ಬೂತ್ ಮಟ್ಟದ ಕಾರ್ಯಕರ್ತರ ಒಂದು ಪರಿಶ್ರಮ ಇದೆ, ಒಂದು ತಪಸ್ಸಿದೆ. ಆ ತಪಸ್ಸನ್ನು ಈ ಒಂದು ಚುನಾವಣೆ ಸಂದರ್ಭದಲ್ಲಿ ಹೊರ ಹಚ್ಚುವಂಥ ಒಂದು ಪ್ರಯತ್ನ ಮಾಡ್ಕೊಂತ ಬಂದಿದ್ವಿ. ಮತ್ತು ಶಿವಮೊಗ್ಗ ಕ್ಷೇತ್ರದ ಮತದಾರ ಬಂಧುಗಳು ತುಂಬ ಬುದ್ಧಿವಂತರಿದ್ದಾರೆ. ಯಾವ ಸಂದರ್ಭದಲ್ಲಿ ಏನೇನು ತೀರ್ಮಾನ ತೆಗೆದುಕೊಳ್ಬೇಕು ಅಂತೇಳಿ. ನಮ್ಮ ದೌರ್ಭಾಗ್ಯ ಇವತ್ತು ದೇಶದ ಕ್ಷೇತ್ರದ ಅಭಿವೃದ್ಧಿ ವಿಚಾರಗಳನ್ನು ಬಿಟ್ಟು ವೈಯಕ್ತಿಕ ಟೀಕೆ ಟಿಪ್ಪಣಿಗಳಲ್ಲೇ ಜೀವನವನ್ನು ಕಳೀತಾ ಇದ್ದಾರೆ. ಇದಕ್ಕೆಲ್ಲದಕ್ಕೂ ಕೂಡ ಉತ್ತರ ನಾಳೆ ಬರುವಂಥ ಚುನಾವಣೆಯಲ್ಲಿ ಮತದಾನದ ಮುಖಾಂತರ ಜನ ಉತ್ತರ ಕೊಡ್ತಾರೆ ಸರ್. ಗೊತ್ತಾಗ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.